ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸರ್ವರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಪ್ರೀತಿಯ ಶುಭಾಶಯಗಳು. ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸದಾ ನಿಮ್ಮ ಜೊತೆಯಾಗಿರಲಿ ಅಂತ ಆಶಿಸ್ತಾ, ಸ್ನೇಹಿತರೆ, ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅಖಿಲ ಕರ್ನಾಟಕ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನವು ದಿನಾಂಕ ಇಪ್ಪತ್ತೆಂಟನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ಮಾರಕಗಳ ನಗರ ಗುಮ್ಮಟ ನಗರವೆಂದೇ ಪ್ರಸಿದ್ಧವಾಗಿರುವ ವಿಜಯಪುರದಲ್ಲಿ ನಡೆಯಿತು. ಆ ಒಂದು ಸಮ್ಮೇಳನದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಆ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಹಲವಾರು ಕವಿಗಳು ತಮ್ಮ ಸ್ವರಚಿತ ಕವಿತೆ ಕವನಗಳನ್ನು ವಾಚಿಸಿದ್ದಾರೆ. ಈ ವಿಡಿಯೋದಲ್ಲಿ ನಾನು ವಾಚಿಸಿದಂತಹ ನನ್ನ ಸ್ವರಚಿತ ಕವಿತೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸದಾ ನಮ್ಮೊಂದಿಗೆ ನೋಟಿಫೈ ಆಗಿರಿ. ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಿದ್ರೆ ಬನ್ನಿ, ಮತ್ತೆ ತಡ, ಸ್ವರಚಿತ ಕವನವನ್ನು ಕೇಳಿಸ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಇಂದು ವಾಚಿಸುತ್ತಿರುವಂತಹ ಕವನದ ಶೀರ್ಷಿಕೆ ಸಾಗುತ್ತಿರಲಿ ಸಾಹಿತ್ಯ ಯಾತ್ರೆ. ಕನ್ನಡ ನಾಡು ಶ್ರೀಮಂತ ಕಲೆ ವಾಸ್ತುಶಿಲ್ಪದ ನಾಡು, ಕನ್ನಡಿಗರ ಬೀಡು ನಮ್ಮ ಹೆಮ್ಮೆಯ ಭಾರತ ದೇಶದಲ್ಲಿದೆ ನೋಡು. ಸ್ಮಾರಕಗಳ ನಗರದಲ್ಲಿ ನಡೆಯುತ್ತಿದೆ ನೋಡು ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನವು. ಕನ್ನಡಾಭಿಮಾನಿ ಆಸಕ್ತರೆಲ್ಲರಿಗೂ ಈ ವಿಶೇಷ ಸಮ್ಮೇಳನಕ್ಕೆ ಆದರದ ಸ್ವಾಗತವು. ಸಾಹಿತ್ಯ ಸಾಗರದಲ್ಲಿ ಮುತ್ತುಗಳಂತೆ ಕವಿಗಳು ಕೂಡಿ ಬಂದಿದ್ದಾರೆ. ಕನ್ನಡ ರಸದೌತಣ ಕನ್ನಡ ಸವಿಯ ರಸದೌತಣವ ಉಣಬಡಿಸಲು ಕವಿತೆ ಕವನಗಳ ಹೊತ್ತು ತಂದಿದ್ದಾರೆ. ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಕನ್ನಡ ಕವಿತೆಗಳ ಸುರಿಮಳೆ ಸುರಿಯುತ್ತಿದೆ. ಕನ್ನಡದ ಹಣತೆಯು ಎಲ್ಲೆಡೆ ಹೊಳೆಯುತ್ತಿದೆ. ಕನ್ನಡದ ಕರುನಾಡಲ್ಲಿ ನಡೆಯುತ್ತಿದೆ ಕೇಳು ಕನ್ನಡಾಂಬೆಗೆ ನುಡಿ ಹಬ್ಬ. ವಿಜಯಪುರದಲ್ಲಿಂದು ಜರುಗುತ್ತಿದೆ ಕನ್ನಡ ಮಾತೆಗೆ ವಿಜಯೋತ್ಸವದ ಹಬ್ಬ. ಕಣ್ಣ ಭಾಷೆ ನಮಗೆ ತಿಳಿಯದಿದ್ದರೇನು, ಹೃದಯದ ಭಾಷೆ ಕನ್ನಡವ ಅರಿತಿರುವ ಕನ್ನಡಿಗರು ನಾವು. ಕವಿ ಸಾಹಿತಿಗಳು ಹಾಡಿ ಹೊಗಳಿರುವ ಕರುನಾಡ ಕಲೆ ಸಂಸ್ಕೃತಿ ಪ್ರಕೃತಿ ಸೌಂದರ್ಯವ ಓದಿ ತಿಳಿದಿರುವ ಕರುನಾಡಿಗರು ನಾವು. ಸಾಲು ಸಾಲು ಪದ್ಯಗಳ ಗದ್ಯ ಕಾದಂಬರಿ ವಿಮರ್ಶೆಗಳ ಕನ್ನಡದಿ ಬರೆವ ಸಾಹಿತ್ಯಾಸಕ್ತರು ನಾವು. ಅಪಾರ ಕನ್ನಡ ಅಭಿಮಾನದ ಅಭ ಅಭಿಮಾನದಿ ಸದಾ ಕಸ್ತೂರಿ ಕನ್ನಡ ನುಡಿವ ಕನ್ನಡಾಭಿಮಾನಿಗಳು ನಾವು. ಅದೆಷ್ಟೇ ವರುಷಗಳು ಉರುಳಿ ಹೋದರೇನು, ಎಂದಿಗೂ ಚಿರನೂತನವು ನಮ್ಮ ಹೆಮ್ಮೆಯ ಕಸ್ತೂರಿ ಕನ್ನಡವು. ಸಿರಿವಂತ ದೇಶದಿ ನಿತ್ಯ ನವೋಲ್ಲಾಸ ಕನ್ನಡ ಸಾಹಿತ್ಯ ಉತ್ಸವ ಉತ್ಸವ ಉತ್ಸವವು ಸದಾ ನಡೆಯುತ್ತಿರಲಿ ನಮ್ಮ ಹೆಮ್ಮೆಯ ಕರುನಾಡಲ್ಲಿ. ಎಲ್ಲರೂ ಒಗ್ಗೂಡಿ ಕನ್ನಡದ ತೇರನ್ನು ಎಳೆಯೋಣ ಬನ್ನಿ, ಎಲ್ಲೆಡೆಯಲ್ಲಿಯೂ ಕನ್ನಡದ ಕಂಪನ್ನು ಹರಡೋಣ ಬನ್ನಿ.
ಓಯ್,
ಎಲ್ಲರೂ ಸೇರಿ ನಮ್ಮ ಕನ್ನಡ ಮಾತೆಗೆ ನಮಿಸೋಣ ಬನ್ನಿ.
ಸುಮ್ಮನೆ ನಾವು ಕರ್ಕೋಬಾರ್ದು.
ನಿರಂತರವಾಗಿ ನಡೆಯುತ್ತಿರಲಿ ನಮ್ಮ ಕನ್ನಡ ನುಡಿ ಜಾತ್ರೆ, ವಿಶ್ವದಾದ್ಯಂತ ಸಾಗುತ್ತಿರಲಿ ಅಂಧರ ಕನ್ನಡ ಸಾಹಿತ್ಯ ಯಾತ್ರೆ.
ಕುಡ್ರಿ, ಇವರೇ ಶೂಟಿಂಗ್ ಮಾಡ್ಕೊತಾ ಇದಾರೆ, ಕೂಡ್ರಿ.
ಅವಕಾಶಕ್ಕಾಗಿ ಧನ್ಯವಾದಗಳು.
ಇದುವರೆಗೂ ವಿಜಯಪುರದಲ್ಲಿ ನಡೆದಂತಹ ಅಖಿಲ ಕರ್ನಾಟಕ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ವಾಚಿಸಿದಂತಹ ಸ್ವರಚಿತ ಕವನವನ್ನು ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ. ಈ ಕವಿತೆ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ಒಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲೇ ಇರುವ ನೋಟಿಫಿಕೇಷನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸದಾ ನಮ್ಮೊಂದಿಗೆ ನೋಟಿಫೈ ಆಗಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮತ್ತೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.